ನಿನಗೆ ನೀನು ಕಮ್ಮಿ ಆಗೈತೆನಾ? ನಿನಗೆ ಯಾರ ಮುಖ ನೋಡ್ಕೊಂಡಿದ್ದೆ ಬೆಳಗ್ಗೆ ಇವತ್ತು?
ಯಾಕೆ ಸರ್ ಈ ಥರ ಬೈತಿದಾರ? ಯಾರಂತ ಗೊತ್ತಿಲ್ಲ, ಸುಮ್ಮನೆ ಹಾಕಿ ಬೈತಾ ಇದಾರೆ.
ಅಲ್ಲ, ಎಷ್ಟು ಗಂಟೆ ಏನು ಎಲ್ಲ ಅಂತ ಕೇಳ್ಕೊಂಡು ಕಾಲು ಗಂಟೆ ಅಂದಿದ್ದಕ್ಕೆ ನೀನು ಒಳ್ಳೆ ನಟವಾಣಿ ಥರ ಫೋನ್ ಕಟ್ ಮಾಡೋದಲ್ಲ ನೀನು. ಏನು ಕಾಲು ಗಂಟೆ ಏನು ಒಂದು ಸಮಯ, ಅದು ಟೈಮ್ ಅಲ್ವಾ?
ಏನು ಸರ್ ಇಷ್ಟು ಸ್ಟ್ರಾಂಗ ಬೈತಿದಾರೆ, ಏನಂತ ಗೊತ್ತಿಲ್ಲ ನಂಗೆ. ಅಯ್ಯೋ,
ಬೊಯ್ಯೋದಲ್ಲ, ನಿನಗೆ ಎದುರುಗಡೆ ಸಿಕ್ಕಿದ್ರೆ ಹಲ್ಲು ಉದುರಿಸ್ತಿದೆ ಯಾವ್ದಾರು ದವಡೆ ಎಲ್ಲ ನಿನಗೆ.
ಯಾಕೆ ಸರ್ ಆ ಥರ ಅಂತೀರಾ? ಅಯ್ಯೋ.
ನೀನು ಫೋನ್ ಕಟ್ ಮಾಡಕ್ಕೆ ನೀನು ಫೋನ್ ಮಾಡಿದ್ದ? ನನ್ನ ಫೋನ್ ಕರೆನ್ಸಿ ಹಾಕ್ಸ್ಕೊಟ್ಟಿದ್ದ ನೀನು?
ಹಲೋ,
ಹಲೋ,
ಯಾರು?
ಇದ್ಯಾರು ರವಿಯವರ ಮಾತಾಡ್ತಾ ಇರೋದು?
ಹೌದು.
ನಾನು ಇಲ್ಲಿ ನಂದೀಶ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಎಲ್ಲಿಂದ?
ಹೇಳ್ತೀನಿ ಇವರೇ, ನೀವು ಎಲ್ಲಿರೋದು?
ಹಾಂ
ನೀವು
ಹಾಂ
ನೀವು ಎಲ್ಲಿರೋದು ಈಗ?
ಹಾಂ ಚಾಮರಾಜನಗರ.
ಹಾಂ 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 ಏನಿಲ್ಲ, ಎರಡನೇ ತಾರೀಕು ಏನಾದ್ರು ಫ್ರೀ ಇದ್ದೀರಾ ಸರ್ ನೀವು? ಗಾಡಿ ಏನಾದ್ರು ಸಿಗುತ್ತಾ ನಮಗೆ
ಎಲ್ಲಿ ಹೇಳಿ ಕೆಲಸ?
ಚಾಮರಾಜನಗರದಲ್ಲಿ?
ಹಾಂ ಹೇಳಿ ಹೇಳಿ.
ಅದೇ ನೀವು ಯಾವ ಥರ ಲೆಕ್ಕಾಚಾರ ನಿಮ್ದು, ಹೆಂಗೆ ನೀವು ಕಾರ್ಯ ಇದು ಮಾಡೋದು?
ಜಾಸ್ತಿ ಎಷ್ಟು ಎಷ್ಟು ಗಂಟೆ ಆಯ್ತು ಹೇಳಿ ಕೆಲಸ?
ಕೆಲಸ ಇರೋದು ಅಣ್ಣ ಹದಿನೈದರಿಂದ ಇಪ್ಪತ್ತು ನಿಮಿಷ.
ಅಷ್ಟಾಗಲ್ಲ ಬಿಡ್ರಿ, ಎಲ್ಲಿಗೆ ಬರೋಕ್ಕಾಗಲ್ಲ.
ಯಾಕೆ?
ಯಾರ್ಯಾರು? ಹಲೋ ಹಲೋ ಹೇಳಿ.
ಹಲೋ ರೀ, ಏನಕ್ಕೆ ಸುಮ್ಮನೆ ಕಟ್ ಮಾಡ್ತೀರ ಹಂಗೆ ನೀವು?
ಯಾರು ಅಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ ಅಂದರೆ ಬಾಯಿ ಬಿಟ್ಟು ಬೊಗಳಿ ಕೇಳಿ ಯಾರು ಏನು ಅಂತ ಅಂದ್ಬಿಟ್ಟು ಪಟಾರ್ ಅಂತ ಕಟ್ ಮಾಡಿದ್ರೆ ನೀವು
ಹೇಳಿ ಯಾರು ಅಂತ.
ಆವಾಗಲೇ ಕೇಳೋಕ್ಕೆ ಏನು ದೊಡ್ಡ ರೋಗ ನಿಮಗೆ?
ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ.
ಕೇಳಯ್ಯ ಅದನ್ನೇ ನೀನು ಬಾಯಿ ಬಿಟ್ಬಿಟ್ಟು ಸುಮ್ಮನೆ ಕಟ್ ಮಾಡಿದ್ರೆ ನೀನು.
ಯಾರು ಹೇಳಿ ಸರಿ.
ಯೋ, ನಿನ್ಗೇನು ಕಿವಿ ತೂತಾಗೈತಾ? ಗಾಡಿ ಓಡಿಸಿ ಓಡಿಸಿ ನಾನು ಹೇಳಿಲ್ವಾ ಇಲ್ಲಿ ನಂದೀಶ್ ಅಂದ್ಬಿಟ್ಟು?
ನಂದಿತ್ತು ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲದೋದ್ರೆ ಏನು ಗೊತ್ಕೊತ್ತಿರೋ ಹತ್ರ ಮಾತ್ರ ನೀನು ಬಾಡಿಗೆ ಹೊಡಿಯೋದು? ಕಾಲು ಗಂಟೆ ಅನ್ನೋದು ಏನು ಟೈಮ್ ಅಲ್ವಾ ಅದುವೇ?
ಅಷ್ಟು ಅಷ್ಟು ದೂರ ಬರಲ್ಲ.
ಯೋ, ಬರಲ್ಲ ಅಂತಂದರೆ ಸ್ಟಾರ್ಟಿಂಗೇ ನೀನು ಸ್ವಿಚ್ ಆಫ್ ಮಾಡಿ ಮಡಿಕೋ, ಗಾಡಿ ತಗೊಂಡೋಗಿ ಎಲ್ಲರೂ ಗುಜ್ರಿಗೆ ಮಡಿಕೋ.
ಹಾಂ
ಎಲ್ಲ ಕೇಳೋದು ಕೇಳ್ಕೊಂಬಿಟ್ಟು ಆಮೇಲೆ ಬರಲ್ಲ ಅಂದರೆ ಟೈಮಿಂಗ್ಸ್ ಕೇಳ್ಕೊಂಬಿಟ್ಟು ಇದೇ ಲೆಕ್ಕಾಚಾರ ಇದು?
ಸರ್, ಯಾರು ಅಂತ ಗೊತ್ತಿಲ್ಲ.
ಅಲ್ಲ,
ಗಾಡಿ ನಮ್ದಲ್ಲ,
ಇನ್ಯಾರ್ದು
ಬೇರೆಯವ್ರದ್ದು ಗಾಡಿ, ನಾವು ಡ್ರೈವರ್ ಅಷ್ಟೇ.
ಬೊಗಳ್ಬೇಕು ತಾನೇ ನೀನು ಅವಾಗಲೇ ಅದನ್ನು.
ಹೇಳಿ ಸರ್, ಯಾರು ಅಂತ ಗೊತ್ತಾಯ್ತಿಲ್ಲ. ಅಯ್ಯೋ
ಲೇ, ನಿನಗೆ ಬಂದರೆ ಏನಿಲ್ಲ ನಿನಗೆ. ನಂದೀಸ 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 ಅಂತ ಹೇಳ್ತಾ ಇದ್ದೀನಿ ಕೋರ್ಟಲ್ಲಿ ಹೇಳ್ದಂಗೆ ಅವಾಗಿಂದ ಮೂರು ಸಲ ಕೇಳ್ತಾ ಇಲ್ವ ನಿನ್ನ ಕಿವಿಗೆ?
ಬಿಡಿ ಸರ್, ಬರೋಕ್ಕಾಗಲ್ಲ ಸರ್.
ಲೋ, ನಿನ್ನ ಯಾವ ನೀ ಬಾ ಅಂತ ಏನು ಎರಡ್ಕೆ ಹಾಕೊಂಡು ಬಾಳೆ ಹಿಡ್ಕೊಂಡು ಕೂತ್ಕೊಂಡು ಕಾಯ್ತಾ ಇದ್ದೀನ ನಾನು? ನೀನು ಬಂದ್ರು ಒಂದು ಬರ್ದವ್ರು ಹನ್ನೊಂದು. ನ್ಯಾಯವಾಗಿ ಮಾತಾಡೋದು ಕಲ್ತ್ಕೋ ಫಸ್ಟು. ಬರಲ್ವಂತೆ ಬರಲ್ಲ, ಏನು ಪುಕ್ಸಟ್ಟೆ ಕರೀತಾ ಇದ್ದೀನ ನಾನು?
ಅಯ್ಯೋ ಸರ್, ಏನಂತ ಹೇಳಿ ಇವಾಗ ಬರೋಕ್ಕಾಗಲ್ಲ ಅಂತಂದಿದ್ದಾನೆ.
ನಿನಗೆ ನೀನು ಕಮ್ಮಿ ಆಗೈತೆನಾ? ನಿನಗೆ ಯಾರ ಮುಖ ನೋಡ್ಕೊಂಡಿದ್ದೆ ಬೆಳಗ್ಗೆ ಇವತ್ತು?
ಯಾಕೆ ಸರ್ ಈ ಥರ ಬೈತಿದಾರ? ಯಾರಂತ ಗೊತ್ತಿಲ್ಲ, ಸುಮ್ಮನೆ ಹಾಕಿ ಬೈತಾ ಇದಾರೆ.
ಅಲ್ಲ, ಎಷ್ಟು ಗಂಟೆ ಏನು ಎಲ್ಲ ಅಂತ ಕೇಳ್ಕೊಂಡು ಕಾಲು ಗಂಟೆ ಅಂದಿದ್ದಕ್ಕೆ ನೀನು ಒಳ್ಳೆ ನಟವಾಣಿ ಥರ ಫೋನ್ ಕಟ್ ಮಾಡೋದಲ್ಲ ನೀನು. ಏನು ಕಾಲು ಗಂಟೆ ಏನು ಒಂದು ಸಮಯ, ಅದು ಟೈಮ್ ಅಲ್ವಾ?
ಏನು ಸರ್ ಇಷ್ಟು ರಾಂಗ ಬೈತಿದಾರೆ ಏನಂತ ಗೊತ್ತಿಲ್ಲ ನಂಗೆ. ಅಯ್ಯೋ
ಬೊಯ್ಯೋದಲ್ಲ, ನಿನ್ಗೆ ಎದುರುಗಡೆ ಸಿಕ್ಕಿದ್ರೆ ಅಲ್ಲಿ ಉದುರಿಸ್ತಿದೆ ಯಾವ್ದಾರು ದವಡೆ ಎಲ್ಲ ನಿನಗೆ.
ಯಾಕೆ ಸರ್ ಆ ಥರ ಅಂತೀರಾ? ಅಯ್ಯೋ
ನೀನು ಫೋನ್ ಕಟ್ ಮಾಡಕ್ಕೆ ನೀನು ಫೋನ್ ಮಾಡಿದ್ದ? ನನ್ನ ಫೋನ್ ಕರೆನ್ಸಿ ಹಾಕ್ಸ್ಕೊಟ್ಟಿದ್ದ ನೀನು? ಫೋನ್ ಕಟ್ ಮಾಡಕ್ಕೆ ನೀನು ಯಾವನು?
ಇಲ್ಲ ಸರಿ ಬಿಡಿ ಸರ್, ಮಿಸ್ ಆಗಿ ಆಯ್ತು. ಅಯ್ಯೋ
ಬಿಡೋದಲ್ಲ ನಿನಗೆ, ಎದುರುಗಡೆ ಇದ್ದೆ ಸರಿಯಾಗಿ ಬಿಡ್ತಿದ್ದೆ ನಾನು.
ಯಾಕೆ ಸರ್, ನಾ ಏನು ತಪ್ಪು ಮಾಡಿದೆ?
ಅನ್ನ ತಿನ್ನೋ ಬಾಯಲ್ಲಿ ನೆಟ್ಟಿಗೆ ಮಾತಾಡೋ. ಫೋನ್ ಯಾಕೆ ಕಟ್ ಮಾಡಿದೆ ನಾನು ಕಾಲು ಗಂಟೆ ಅಂದ ತಕ್ಷಣ ನೀನು?
ಅಯ್ಯೋ ಸರಿ ಸರ್, ಸಾರಿ ಬಿಡಿ, ತಪ್ಪಾಯ್ತು ಅಂದಲ್ಲ ಇವಾಗ. ಇವಾಗ ಸಾರಿ ಕೇಳ್ದಿತ್ತಾನೆ ಬಿಡಿ ಸರ್, ಮಿಸ್ ಆಗೋಯ್ತು, ಸಾರಿ ಸಾರಿ ಕೇಳ್ದಿತ್ತಾನೆ ಇವಾಗ.
ಉಗಿದ್ಬಿಟ್ಟು ತಪ್ಪಾಯ್ತು ಅಂತ ಅಂದ್ಬಿಟ್ರೆ ಆಗೋಯ್ತದಾ? ಏನು ಸಾರಿ ಕೇಳೋದು? ಏನು ಕಾಲು ಗಂಟೆ ಯಾರು ಕೆಲಸನೇ ಮಾಡಿಸಲ್ವ ಏನು? ನಿನಗೇನು ಒಂದೊಂದು ತಿಂಗಳನ್ಗಟ್ಲೆ ಕರ್ಸ್ಕೋಬೇಕಾ ನಾನು ಮನೇಲಿ?
ಸರ್ ಇವಾಗ ಸಾರಿ ಕೇಳ್ದಿತ್ತಾನೆ ಬಿಡಿ, ಸುಮ್ಮನೆ ಏನಕ್ಕೆ ರಾಂಗ್ ಮಾತಾಡ್ತೀರಾ?
ಬಿಡೋದಲ್ಲ ನಿನಗೆ. ಫಸ್ಟ್ ಆಫ್ ಆಲ್ ನೀನು ಹೆಂಗೆ ಕಟ್ ಮಾಡಿದೆ ಫೋನ್ ಅದನ್ನ ಹೇಳೋ ನೀನು.
ಸರಿ ಬಿಡಿ ಸರ್, ಮಿಸ್ ಆಯ್ತು
ಮಿಸ್ ಆದರೆ ನೀನೇ ಫೋನ್ ಮಾಡ್ಬೇಕು ತಾನೆ ಆ ಕಡೆಯಿಂದ, ಸರ್ ಕಟ್ಟಾಗ್ಬಿಡ್ತು ಅಂದ್ಬಿಟ್ಟು.
ಸರ್. ಇಲ್ಲಿ ಫೋನ್ ಪೇ ಮಾಡ್ತಿದ್ದೆ ಅಂಗಡಿಲಿ, ಅದಕ್ಕೋಸ್ಕರ. ಅಯ್ಯೋ ಏನು
ಬೊಗಳು ಅದನ್ನೇ ಫಸ್ಟೇ ಬೊಗಳ್ಬೇಕಾಗಿತ್ತು ನೀನು. ಮಂಗುನ್ ಥರ ಎಲ್ಲನೂ ಕೇಳ್ಕೊಂಬಿಟ್ಟು ಎಲ್ಲಿ ಎಷ್ಟು ಗಂಟೆಗೆ ಅಂತ ನಾನು ಕಾಲು ಗಂಟೆ ಅಂದ ತಕ್ಷಣ ನೀನು ಫೋನ್ ಕಟ್ ಮಾಡ್ತೀಯಲ್ಲ, ನಿನ್ಗೆ ಎಂಥ ಮಂಗ ನೀನು?
ಏನು ಸರ್ ಏನು ಸರ್ ಇಷ್ಟು ರಾಂಗಾಗಿ ಬೈತಿದಾರಾ? ಅಯ್ಯೋ ನಾ ಏನು ತಪ್ಪು ಮಾಡಿದೆ ಅಂತ ಇವಾಗ ಬೈತಿರೋದು?
ಓ, ತಪ್ಪೇ ಮಾಡಿಲ್ಲ ನೀನು ಇದುವರೆಗೂ. ನೀನು
ಏನು ತಪ್ಪು ಮಾಡಿದಾನೆ ಹೇಳಿ?
ನೀನು ಮುಟ್ಕೊಂಡು ಹೇಳು ತಪ್ಪೇ ಮಾಡಿಲ್ಲ ಅಂತ.
ಏನು ತಪ್ಪು ಮಾಡಿಲ್ಲ.
ಮುಟ್ಟು.
ಏನು ಮುಟ್ಬೇಕು ಸರ್?
ಏನು ಮುಟ್ಕತ್ತೆ ಮುಟ್ಕೋ, ಅಲ್ಲೇ ಹತ್ರ ಏನೈತೆ ಅದನ್ನ.
ಯಾರು ಅಂತ ಗೊತ್ತಿಲ್ಲ, ಸುಮ್ಮನೆ ಆಗ ರಾಂಗಾಗಿ ಬೈತಾ ಇದ್ದೀರಾ.
ಬೊಯ್ಯೋದಲ್ಲ ನಿನಗೆ.
ಸರಿ ಬಿಡಿ ಸರ್, ಸಾರಿ ಕೇಳ್ದಿತ್ತಾನೆ
ಏನೋ ನೀನು ನೀನು ಸಾರಿ ಕೇಳಿದ ತಕ್ಷಣ ಬಿಟ್ಬಿಡ್ಲ ನಾನು?
ಸರ್. ಏನು ತಪ್ಪು ಮಾಡಿದೆ ಅಂತ ನಾನು ಇವಾಗ?
ಕಾಲು ಗಂಟೆ ಗಾಡಿ ಬೇಕು ಅಂದ ತಕ್ಷಣ ಯಾಕೆ ಕಟ್ ಮಾಡಿದೆ?
ಏನು ಸರ್ ಅದೇ ದೊಡ್ಡದು ಮಾಡ್ಕೊಂಡಿದ್ದೀರಲ್ಲ ನೀವು?
ಬಿಡಪ್ಪ, ನೀನು ಮಾಡಿ ಸರಿ ಹಂಗಾರೆ.
ಮಿಸ್ಸಾಗಿ ಕಾಲ್ ಕಟ್ಟಾಯ್ತು ಅದಕ್ಕೆ ಬೈಯೋದ ಅಂದೆ
ಅಂತ ದೊಡ್ಡ ಮನ್ಸ ನೀನು ಮಿಸ್ಸಾಗಿ ಕಾಲ್ ಕಟ್ಟಾಗಿದ್ರೆ ವಾಪಸ್ ನೀನು ಮಾಡಬೇಕಾಗಿತ್ತು ನನಗೆ.
ಸರ್. ಅಂಗಡಿಲಿ ಇದ್ದೀನಿ, ಇಲ್ಲಿ ಫೋನ್ ಪೇ ಮಾಡ್ತಿದ್ದೆ, ಫೋನ್ ಪೇನು ವರ್ಕ್ ಆಯ್ತಿಲ್ಲ.
ಏಯ್ ಮುಚ್ಚ ಬಾಯ್ನ, ಅಂಗಡಿ ಅಂಗಡಿ ಅನ್ಕೊಂಡು ಏನು ದೊಡ್ಡ ಇದ್ರು ಚಿನ್ನದ ಅಂಗಡಿಲಿರೋ ನಂಗೆ ಆಡ್ತಾವನೆ ಆಗ್ಲಿಂದ.
ಸರಿ ಬಿಡಿ ಸರ್, ಸಾರಿ ಕೇಳ್ದ್ನಲ್ಲ ಇವಾಗ.
ಸರಿ, ಇವಾಗ ಬಾಯಿ ಮುಚ್ಕೊಂಡು ಮರ್ಯಾದೆಯಿಂದ ಇಲ್ಲಿ ಗಾಡಿ ತಕೊಂಡ್ ಬಾ ಎರಡನೇ ತಾರೀಕು.
ಹ್ಞೂ ಸರ್, ಗಾಡಿ ಕೆಲಸ ನಿಮ್ಗೆ ಯಾರು ಸರ್ ನಂಬರ್ ಯಾರು ಸರ್ ಕೊಟ್ಟೋದು?
ಮಾದೇಸ್ವಾಮಿ.
ಯಾವರು
ಓ, ಅವ್ನು ಯಾವ ಊರು, ಈಗ ಯಾವ ಬಟ್ಟೆ ಹಾಕೊಂಡಿರ್ತಾನೆ, ಏನು ಮಾಡ್ತಾವನೆ ಎಲ್ಲ ಬರ್ಕೊಬಂದು ಹೇಳ.
ಯಾರಂತ ಹೇಳಿ ಸರ್ ನೀವು?
ಲೋ, ನಿನಗೆ ಬಂದರೆ ಹೆಂಗೆ ಹೊಡಿತೀನಿ ಅಂದರೆ ಕಿವಿ ಕಿವಿ ಮೇಲೆ ಹೊಡಿತೀನಿ ನಾನು.
ಸರ್ ಯಾವ ಮಾಸಮಿನ ಕೊಟ್ಟದು ಹೇಳಿ? ಯಾರು ಬೆಂಗಳೂರವರ?
ಹ್ಞೂ,
ನೀವು ಯಾರು ಸರ್?
ನಾನಾ?
ಹ್ಞೂ
ನೀನು ಬಂದು ಕೊಟ್ಟ ಅಂದರೆ ನಿನಗೆ.
ಸರ್ ಯಾರಂತ ಹೇಳಿ ಫಸ್ಟು.
ಸರಿ, ಈಗ ಎರಡನೇ ತಾರೀಕು ಓಕೆನಾ?
ಎರಡನೇ ತಾರೀಕು ಸರ್ ನೋಡ್ತೀನಿ ನಾನು, ಆಮೇಲೆ ಮತ್ತೆ ಬೇರೆ ಬೋಯಕ್ಕೆ ನೀವು ಒಪ್ಕೊಬಿಟ್ಟು ಇವಾಗಲೇ ಕಟ್ ಮಾಡೋದಕ್ಕೆ ಎಷ್ಟು ಬೈತಿದ್ದಾರೆ. ಹಾಂ ಇದುವರೆಗೆ ಗಾಡಿ ಕಲ್ತು ಎಂಟು ವರ್ಷ ಆಯಿತು, ಫಸ್ಟ್ನೇ ಸಲ ನಿಮ್ಮ ತಾವೇ ಬೈಸ್ತಾ ಇರೋದು.
ಹ್ಞೂ, ಹೌದಾ?
ಹಾಂ
ಬಿಡು, ನಿನ್ನ ಸ್ಟಾರೇ ಚೇಂಜ್ ಆಯ್ತದ ಇನ್ಮೇಲೆ.
ಎಷ್ಟು ಸ್ಟಾರ್ ಚೇಂಜ್ ಅದು ಏನದು ಆಗುತ್ತೆ ಸರ್?
ಸದ್ಯಕ್ಕೆ ಒಂದು ಕತೆ ಇಲ್ಲಿ ಆಯ್ತಾಯ್ತು, ಏನು ಗೊತ್ತಾ ಅದು?
ಹಾಂ
colour kaage.
colour kaage
ಹ್ಞೂ, ನಿಮ್ಮ ಮಾದೇಸ್ವಾಮಿ ಅನ್ನೋರು ನಿಮ್ಮ ನಂಬರ್ ಕಳ್ಸ್ಯಾರೆ ನಿಮಗೆ ಕಾಗೆ ಆರಿಸಿ ಅಂತ.
ನನಗೆ ಭಯ ಆಗ್ಬಿಟ್ಟಿತ್ತು ಸರ್.
ಒಲ್ಲೋಲೋಲೋಲೋಲೋ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.